ಬೈಬಲ್ನ ಸತ್ಯವೇದದ ಅನೇಕ ಅನುವಾದಗಳಿವೆ. ಅವುಗಳಲ್ಲಿ ನೀವು ಯಾವುದನ್ನು ಓದಬೇಕು? ಸಂಕ್ಷಿಪ್ತವಾಗಿ ಹೇಳುವುದಾದರೆ, ನಮ್ಮಿಂದ ಎಷ್ಟು ಅನುವಾದಗಳನ್ನು ಓದಲು ಸಾಧ್ಯವೋ ಅಷ್ಟನ್ನು ಓದಿರಿ. ಏಕೆಂದರೆ ಅವುಗಳಲ್ಲಿ ಯಾವುದು ಸಂಪೂರ್ಣವಾದದ್ದಲ್ಲ. ಅವುಗಳಿಗೆ ಒಂದಕ್ಕೊಂದು ಪ್ರತ್ಯೇಕವಾದ ಉದ್ದೇಶಗಳಿರುತ್ತವೆ. ನೀವು ಎಷ್ಟು ಅನುವಾದಗಳನ್ನು ಓದುತ್ತೀರೋ ಅಷ್ಟು ಸಮಗ್ರವಾದ ತಿಳುವಳಿಕೆಯನ್ನು ಪಡೆದುಕೊಳ್ಳುತ್ತೀರಿ. ಪ್ರತಿಯೊಂದು ಅನುವಾದವು ಎರಡು ಗುರಿಗಳನ್ನು ಸರಿದೂಗಿಸಿಕೊಂಡು ಹೋಗಬೇಕಾಗುತ್ತದೆ. ಮೊದಲನೆಯದು ಮೂಲ ಭಾಷೆಯ ಪದಗಳನ್ನು ನಂಬಿಗಸ್ತಿಕೆಯಿಂದ ಬಳಸುವುದು. ಎರಡನೆಯದು ಅನುವಾದದ ಭಾಷೆಯಲ್ಲಿ ಸರಾಗವಾಗಿ ಓದುವಂತೆ ತರ್ಜುಮೆ ಮಾಡುವುದು. ಇವುಗಳನ್ನು ಅಳತೆಗೋಲಿನಲ್ಲಿ ಇಡುವುದಾದರೆ ಮೇಲೆ ಶಬ್ದಾನುವಾದವನ್ನು ಕಾಣುವಿರಿ, ಕೆಳಗೆ ಭಾವಾನುವಾದವನ್ನು ಕಾಣುವಿರಿ. ಶಬ್ದಾನುವಾದದಲ್ಲಿ ಮೂಲ ಭಾಷೆಗೆ ನಿಕಟವಾಗಿರಲು ಪ್ರಯತ್ನಿಸುತ್ತಾರೆ. ಹಾಗಾಗಿ ಓದುಗರಾದ ನೀವು ಹೆಚ್ಚಿನ ವ್ಯಾಖ್ಯಾನ ಕೆಲಸವನ್ನು ಮಾಡಬೇಕಾಗುತ್ತದೆ. ಭಾವಾನುವಾದದಲ್ಲಿ ವಾಕ್ಯಭಾಗದ ಅರ್ಥವನ್ನು ವಿವರಿಸುವ ಮೂಲಕ ನಿಮಗಾಗಿ ವ್ಯಾಖ್ಯಾನುಕೂಲತೆಯನ್ನು ಮಾಡಿಕೊಟ್ಟಿರುತ್ತಾರೆ. ಬಹುತೇಕ ಅನುವಾದಗಳು ಇವೆರಡರ ನಡುವೆ ಇರುತ್ತವೆ. ಯಾವುದೇ ಬೈಬಲ್ನ ಸತ್ಯವೇದದ ಅನುವಾದವು ಮೂಲ ಭಾಷೆಯಲ್ಲಿರುವಂಥದ್ದನ್ನು ಸಂಪೂರ್ಣವಾಗಿ ಅದೇ ರೀತಿಯಲ್ಲಿ ಪ್ರತಿನಿಧಿಸಲು ಆಗುವುದಿಲ್ಲವೆಂಬುದನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಿರಿ. ಏಕೆಂದರೆ ಯಾವುದೇ ಎರಡು ಭಾಷೆಗಳು ಒಂದೇ ರೀತಿಯಲ್ಲಿ ಇರುವುದಿಲ್ಲ. ಹಾಗಾಗಿ ಅನುವಾದಗಳಲ್ಲಿ ಭಿನ್ನಾಭಿಪ್ರಾಯವನ್ನು ಕಾಣುವಾಗ ನಿಮ್ಮಿಂದ ಆಗುವಷ್ಟರ ಮಟ್ಟಿಗೆ ಬೇರೆ ಅನೇಕ ಸತ್ಯವೇದದ ಬೈಬಲ್ನ ಅನುವಾದಗಳನ್ನು ಓದಿರಿ.